ಅಯ್ಯೋ ಅಯ್ಯೋ ನನ್ ಸಿವ್ನೇ, ಇವ್ಕೇನ್ ಹೋಗೋ ಕಾಲ್ ಬಂತೋ ಯಪ್ಪಾ. ಊರ್ ಬಾಗ್ಲಾಗ ಹಬ್ಬ ಇಟ್ಕಂದು ಈ ಹಳ್ಳದಾಗ ಬಂದು ಇಂಥ ಹೊಲ್ಸ್ ಕೆಲಸ ಮಾಡ್ಯಾವಲ್ಲ. ಅಪ್ಪ ಅವ್ವ ಇದ ಕಲ್ಸ್ಯಾರನ ಮನ್ಯಾಗ? ಮೊದಲೊಬ್ಬಳು ಧ್ವನಿ ಎತ್ತಿದಳು. ಅಲ್ಲಿದ್ದ ಗಂಡಸರೆಲ್ಲರ ಕಂಗಳು ಅದಾಗಲೇ ಕೋಪಕ್ಕೆ ಕೆಂಪಾಗಿದ್ದವು. ಬೇರೆ ಬೇರೆ ಹಳ್ಳಿ ಕಡೆಯಿಂದ ಸೇರಿದ್ದ ಜನಗಳ ಮುಂದೆ ಶಾಂತಿ ಮತ್ತು ರಾಮ ತಮ್ಮೂರ ಮರ್ಯಾದೆ ತೆಗೆದರೆಂಬುದು ಆ ಕೋಪಕ್ಕೆ ಕಾರಣ. ಹೆಂಗಸೊಬ್ಬಳ ಮಾತಿಗೆ ಸಿಡಿಮಿಡಿಗೊಂಡ ಮತ್ತೊಬ್ಬ ಊರಿನ ನಿವಾಸಿ, ಲೇ ರಾಮ, ಇವತ್ತಿಗೆಂಟು ದಿನದಾಗ ಮದುವೆ ಇಟ್ಕಂದು ಈ ಗಂಡಸತಕ್ಕಿ ಕೂಡ ಮಾನ್ಗೆಡಿ ಕೆಲಸ ಮಾಡಿಯಲ್ಲ. ನಮ್ಮೂರ್ ಮರ್ಯಾದೆ ಎಲ್ಲಿಗೆ ಬಂತು? ಆಕೆಂತೂ ಮೂರು ಬಿಟ್ಟಾಳ, ನಿಂಗರ ಬುದ್ಧಿ ಬ್ಯಾಡನ್ಲೇ? ತುಸು ಜೋರಾಗಿಯೇ ಗದರಿದನಾತ. ರಾಮನ ಹಿಡಿತ ಬಿಡಿಸಿಕೊಂಡ ಶಾಂತಿಗೆ ಆ ವ್ಯಕ್ತಿ ಮಾತು ಕೇಳಿ ಪಿತ್ತ ನೆತ್ತಿಗೇರಿತ್ತು. ಎಲುಬಿಲ್ಲದ ನಾಲ್ಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡಬೇಡಿ, ನೀವು ಅನ್ಕೊಂಡಂಗೆ ಏನೂ ಇಲ್ಲ. ನಾನು ಕಮಲಿ ಕರೆದ್ಲು ಅಂತ ಬಂದಿದ್ದು. ಹಳ್ಳದಲ್ಲಿ ಕರು ಮುಳ್ಳಿಗೆ ಸಿಕ್ಬಿದ್ದಿತ್ತು, ಅದನ್ನ ತಪ್ಸಕ್ಕಂತ ಬಂದಾಗ ರಾಮ ಹಿಂದೆ ಬಂದಿದ್ದಾನಷ್ಟೇ. ಇರುವ ಸತ್ಯ ತಿಳಿಸಿದಳು ಶಾಂತಿ. ರಾಮ ಕೂಡ ಹೌದೆಂಬಂತೆ ತಲೆಯಾಡಿಸಿದ. ಆದರೆ ಸೇರಿದ್ದ ಜನರಲ್ಲಿ ಒಬ್ಬರೂ ಸಹ ಅವಳ ಮಾತು ನಂಬಲಿಲ್ಲ. ಆಹಾ, ಏನ್ ಬಣ್ಣದ್ ಮಾತಾಡ್ತಿ ಬೇ ಯವ್ವ. ದಿನದಾಗ ಮೂರೊತ್ತು ರಾಮಣ್ಣನ್ ಕೂಡ ನ್ಯಾಯ ಮಾಡೋದ್ ನಾವೇನ್ ನೋಡಿಲ್ಲ ಅಂತ ತಿಳಿದಿಯೇನು? ಹಬ್ಬಕ್ ಬರೋ ದಿನ ಜುಟ್ಟು ಹಿಡ್ಕೊಂಡ್ ಹೊಡೆದಾಡ್ತಿದ್ರಿ, ಈಗ ಆಡೋದ್ ನೋಡ್ ಮಳ್ಳಿ ಹಂಗ. ನೀನ್ ಈಟೊಂದ್ ಕುಲ್ಗೆಟ್ಟಿ ಅಂತ ಮೊದ್ಲ ಗೊತ್ತಿದ್ರ ನಾವ ನಿನ್ನನ್ ದೇವದಾಸಿ ಮಾಡ್ತಿದ್ವಿ. ಮರ್ರದಸ್ತ್ರ ಮನಿ ಮರ್ವಾದಿ ತೆಗ್ದಲ್ಲಿ ಕಳಿತಿಯಲ್ಲಲೇ. ಹೆಂಗಸೊಬ್ಬಳು ಆಡಿದ ಮಾತು ಶಾಂತಿ ಕಣ್ಣಲ್ಲಿ ನೀರು ತರಿಸಿತು. ಹಳ್ಳ ಬಿಟ್ಟು ಮೇಲೆ ಬಂದ ರಾಮ ಶಾಂತಿಯನ್ನು ಇಕ್ಕಟ್ಟಿಗೆ ಸಿಕ್ಕಿಸದೆ, ಲೇ ಅಣ್ಣ, ನಮ್ಮ ಮಾವನ ಮಗಳು ಹೇಳಕತ್ತಿದ್ದು ಖರೇನ. ನಂಗೂ ಆ ಕಮ್ಲಿನ ಬರಕ್ ಹೇಳಿದ್ದು, ಇಲ್ಲೇನು ನಡ್ದುಲ್ಲೋ ಯಪ್ಪ ಎಂದ. ಹೌದೇನ್? ಹಂಗಾರ ಬಾ ನಮ್ ಕೂಡ, ಈಗಿಂದೀಗ ಪಂಚಾಯ್ತಿ ಇಡಾನ. ಕಮಲಿ ಬರಕ್ ಹೇಳಿದ್ದು ಸತ್ಯನ ಇತ್ತಂದ್ರ, ಆಕೇನು ಅನ್ಕೊಂಡಿಲ್ಲ ಅಂದ್ರ ವಿಷಯನ ಇಲ್ಲಿಗೆ ಬಿಡಾನ. ಕೊನೆಗೊಂದು ತೀರ್ಮಾನಕ್ಕೆ ಬಂದ ಅವರ ಪಂಚಾಯ್ತಿ ಈಗ ಮನೆ ಬಾಗಿಲು ಮುಟ್ಟಿತ್ತು. ಅವರು ಮನೆ ಸೇರುವಾಗ ಅದಾಗಲೇ ಎರಡೂ ಮನೆಗಳಿಗೂ ಸುದ್ದಿ ಮುಟ್ಟಿತ್ತು. ಸಾವಿತ್ರಿ ಹಾಗೂ ಬಸಪ್ಪ ಒಂದೆಡೆ ನಿಂತಿದ್ದರೆ ಸುಜಾತಳ ದೊಡ್ಡ ಕುಟುಂಬ ಮತ್ತೊಂದೆಡೆ ನಿಂತಿತ್ತು. ಎಲ್ಲರೂ ಶಾಂತಿರಾಮನ ಬರುವಿಕೆಗಾಗಿ ಕಾದಂತಿತ್ತು. ಮನೆಯೊಳಗಿದ್ದ ಕಮಲಿ ಅಳುವ ಸೋಗಿನಲ್ಲಿ ಹೊರಬಂದು ತನ್ನತ್ತೆಯ ಹಿಂದಡಗಿಕೊಂಡಳು. ಅವಳನ್ನೇ ನೋಡುತ್ತಿದ್ದ ಶಾಂತಿ ಮನಸ್ಸಲ್ಲೊಂದು ಅನುಮಾನದ ಸುಳಿ ಎದ್ದಿತು. ಶಾಂತಿ ಅಂಗಳಕ್ಕೆ ಕಾಲಿಡುತ್ತಲೇ ಅಸಹ್ಯ ದೃಷ್ಟಿಯಿಂದ ನೋಡುತ್ತಿದ್ದ ಹೆಂಗಸರ ನಡುವೆ ಶುರುವಾಯಿತು ಗುಸುಗುಸು ಪಿಸುಪಿಸು. ಶಾಂತಿ, ಏನ್ ತಾಯಿ ಇದೆಲ್ಲ? ಜನ ಯಾಕೆ ನಿನ್ನ ರಾಮನ ಮೇಲೆ ಏನೇನ ಮಾತಾಡ್ತಾರ? ಬಹಳ ಬೇಸರದಲ್ಲಿ ಕೇಳಿದಳು ಸಾವಿತ್ರಿ. ಆಗ ತಾನೇ ಕೊಂಚ ಮಟ್ಟಿಗೆ ಸುಧಾರಿಸಿಕೊಂಡಿದ್ದ ಬಸಪ್ಪನ ಮುಖವಂತೂ ಸತ್ವವನ್ನೇ ಕಳೆದುಕೊಂಡಿತ್ತು. ಅಮ್ಮ, ಏನಾಗಲ್ಲ, ತಲೆ ಕೆಡಿಸ್ಕೋಬೇಡ. ಕಮಲಿ ಎಲ್ರಿಗೂ ಸತ್ಯ ಹೇಳ್ತಾಳೆ, ಎಲ್ಲ ಸರಿ ಹೋಗುತ್ತೆ. ತಾಯಿಯನ್ನು ಸಮಾಧಾನಿಸಿ ತಂದೆಯನ್ನು ಮನೆಯೊಳಗೆ ಕಳುಹಿಸಿದಳು ಶಾಂತಿ. ಅತ್ತ ಚರ್ಚೆ ಶುರುವಾಯಿತು. ನೋಡ್ ನಾಗಪ್ಪ, ನಿನ್ ಮಗ ಸೊಸಿ ನಮ್ ಕೈಯಾಗ ಸಿಕ್ಬಿದ್ದಾರ. ಕೇಳಿದ್ರ ನಿನ್ ಮಗನ ಹೆಂಡ್ತಿ ಕಮಲಿನ ನಮ್ಮನ್ ಕಳ್ಸಿದ್ದು ಅಂತಾರ. ಒಮ್ಮೆ ಕೇಳಿ ಹೇಳ್ರಿ, ನೀರಿನ ನೀರಿಗೆ ಹಾಲಿಂದ ಹಾಲಿಗೆ ಆಗೋಗ್ಲಿ.
ಘೋಷಣೆ ಕೂಗಿದನೊಬ್ಬ. ಬೆನ್ನ ಹಿಂದೆ ನಿಂತಿದ್ದ ಕಮಲಿಯನ್ನೊಮ್ಮೆ ನೋಡಿದ ಸುಜಾತ, ರಾಮ ನಿನ್ ಗಂಡಾಗವ ನೋಡ್ಕೆಂದ್ ಹೇಳು ಮೆಲ್ಲನೆ ಪಿಸುಗುಟ್ಟಿದಳು. ಅತ್ತೆಯನ್ನೊಮ್ಮೆ ಗುರಾಯಿಸಿದ ಕಮಲಿ ಎದುರು ಬಂದು ನಿಂತು ತನ್ನ ಮೊಸಳೆ ಕಣ್ಣೀರೊರೆಸಿಕೊಂಡಳು. ಹೇಳ್ಬೆ ತಾಯಿ, ನೀನೇನಾರ ಅವ್ರನ್ನ ಹೊಲಕ್ ಬರಕ್ ಹೇಳಿದ್ದೇನು? ಸತ್ಯ ಹೊರಬರ್ಲಿ ಹೇಳ್ಬೆ ನೀನ್. ವ್ಯಕ್ತಿಯೊಬ್ಬ ಧ್ವನಿಯೆತ್ತಿದ. ಅವನು ಕಮಲಿ ಊರಿನ ಕಡೆಯವನೆಂದು ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಇಲ್ರಿ ಮಾವ, ನಾ ಯಾರ್ನೂ ಹೊಲಕ್ ಕಳ್ಸಿಲ್ರಿ. ಈ ಮನಿಗ್ ಬಂದಾಗಿಂದ ರಾಮನ್ ಕೂಡ ಮಾತಾಡ್ಬೇಕು ಅಂತ ಬಾಳ್ ಕಾದನ್ರಿ. ಆದ್ರ ಇವ ಮೂರೊತ್ತು ಆ ಶಾಂತಿ ಬೆನ್ನಿಗೆ ಓಡಾಡ್ತಾನ. ಇನ್ನಷ್ಟು ಅಳು ಹೆಚ್ಚಿಸಿದಳು. ಅತ್ತ ಶಾಂತಿ ದಂಗಾಗಿ ಹೋದಳು. ರಾಮನಿಗೂ ಎಲ್ಲ ಅಯೋಮಯ. ಇಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ. ಕಮಲಿನೇ ನನ್ ಬರೋಕ್ ಹೇಳಿದ್ದು. ಬೇಕಿದ್ರೆ ನಮ್ಮಮ್ಮ ಸಾವಿತ್ರಿನ ಕೇಳಿ. ನಮ್ಮ ಮನೆಗೆ ಬಂದು ಹೊಲ ನೋಡ್ಬೇಕು ಕರ್ಕೊಂಡೋಗು ಅಂತ ಇವಳೇ ಹೇಳಿದ್ದು. ಬೆಚ್ಚಿದ ಶಾಂತಿ ಮೊದಲು ಮಾತನಾಡಿದಳು. ಹೌದು, ಕಮಲಿ ನಮ್ಮನಿಗೆ ಬಂದು ಇದ ಮಾತು ಹೇಳ್ಯಾಳ. ನನ್ನ ಮಗಳು ಶಾಂತಿನ ನಾನ ಹೋಗ್ಬಾ ಅಂತ ಕಳ್ಸ್ಕೊಟ್ಟನಿ. ಮಗಳ ಬೆಂಬಲಕ್ಕೆ ನಿಂತರು ಸಾವಿತ್ರಿ. ಈಟೊತ್ತು ಕಮಲಿ ಕೇಳಣ ಕೇಳಣ ಅಂತಿದ್ರಿ, ಈಗ ಕಮಲಿ ಸತ್ಯ ಹೇಳ್ಯಾಳ. ಹೊಸ ರಾಗ ತಕ್ಕಂದ್ರೇನು ಅವ್ವ ಮಗಳು? ಗದರಿದ ವ್ಯಕ್ತಿಯೊಬ್ಬ ರೊಚ್ಚಿಗೆದ್ದ. ಇಲ್ಲ, ಕಮಲಿನ ಸುಳ್ಳು ಹೇಳಕತ್ತಾಳ. ನಾನು ಅಕ್ಕಿನ ಬರಕ್ ಹೇಳಿದ್ದು ಹತ್ತಿ ಹೊಲಕ್ಕ. ಮಧ್ಯೆ ಮಾತು ತೂರಿಸಿದ ರಾಮ. ನೋಡ್ರಪ್ಪ ನೋಡ್ರಿ, ಯಾವಾಗ್ಲೂ ಶಾಂತಿ ಅಂದ್ರ ಕಣ್ ಕೆಂಪ್ ಮಾಡವ ಈ ರಾಮ. ಈಗ ಅಕ್ಕಿ ಪರನ ಮಾತಾಡಕತ್ತೇನ. ಕಳ್ಳಾಟ ಬೈಲಾಗೈತಿ ಅಂತ ಹೊಸ ನಾಟಕ ಶುರು ಮಾಡ್ಯಾರ. ಕ್ಯಾತೆ ತೆಗೆದ ಜಗಳ ಕೈ ಕೈ ಮಿಲಾಯಿಸುವ ತನಕ ಮುಂದುವರೆಯಿತು. ಇನ್ನೇನು ಕತ್ತಿ ದೊಣ್ಣೆ ತೆಗೆದು ತೆಗೆದುಕೊಳ್ಳುವರೆಂಬುದು ಗಮನಕ್ಕೆ ಬಂದ ತಕ್ಷಣ ನಡುವೆ ಪ್ರವೇಶಿಸಿದ ನಾಗಪ್ಪ ಕಮಲಿ ಬಳಿ ಬಂದರು. ನೋಡ್ವಾ, ನನ್ನ ಮಗ ತೀಟಿ ಮಾಡ್ತಾನ ಖರೆ, ಆದ್ರೆ ಇಂಥ ಹಲ್ಕ ಕೆಲಸ ಮಾಡಲ್ಲ. ನಿನ್ ಶಾಂತಿನ ನಾ ಹುಟ್ದಾಗಿಂದ ನೋಡೇನಿ, ಆಕೆ ಅಂತ ಹೆಣ್ಮಗಳಲ್ಲ. ಎಲ್ಲೇ ತಪ್ಪಾಗೈತಿ ಮತ್ ನೋಡೋಣಂತ. ಇವತ್ತಿಗೆಂಟು ದಿನದ ಮದ್ವಿ ಇಟ್ಕೊಂಡು ಮಂದ್ಯಾಗ ನ್ಯಾಯ ಬೇಡ. ಬರ್ರಿ ಒಳಗ್ ಕುಂತು ಮಾತಾಡೋಣ. ಪ್ರೀತಿಯಿಂದಲೇ ಕರೆದರು. ಆದರೆ ಕಮಲಿ ಕೇಳುವ ತಾಳ್ಮೆ ತೋರಲಿಲ್ಲ. ಮಾಡಿದ ಉಪಾಯ ಮಣ್ಣು ಪಾಲಾಗುವುದು ಅವಳಿಗಿಷ್ಟವಿರಲಿಲ್ಲ. ಹೇಗಾದರೂ ಸರಿ ರಾಮ ತನ್ನ ಜೀವನದಿಂದ ತೊಲಗಬೇಕು, ಇಷ್ಟೇ ಅವಳಿಚ್ಛೆಯಾಗಿತ್ತು. ವಲ್ ನಾನ್ ಈ ರಾಮನ್ ಲಗ್ನ ಆಗಾಕ. ಮೊದ್ಲಿಂದನೂ ಇದ ಹೇಳೇನಿ, ನನ್ನ ಮಾತು ಯಾರೂ ಕೇಳವಲ್ರು. ನೂರಾರು ಜನರ ಮುಂದೆ ರಾಮನನ್ನು ತಿರಸ್ಕರಿಸಿಬಿಟ್ಟಳು ಕಮಲಿ. ಏನಂದಿ? ಆಶ್ಚರ್ಯ ನಾಗಪ್ಪನಿಗೆ. ನಾ ಕರೇನ ಹೇಳಕತ್ತೇನಿ, ವಲ್ ನಾ ಈ ಹೆಬ್ಬೆಟ್ ರಾಮನ್ನ. ಹಿಂಗ ಮಾನ ಕಳೆದಿತ್ತಂದ್ರ ಇಳೇವ್ ದಿನನ ಹೇಳ್ಬೇಕಿತ್ತು. ಹಿಂಗ್ ಮಂದ್ಯಾಗ ಮರ್ಯಾದೆ ತೆಗಿಯಂತದ್ ಏನಿತ್ತು? ಜೋರಾದರು ಸುಜಾತ. ನಾನ್ ಮೊದ್ಲಿಂದಾನು ಈ ರಾಮನ್ ಜರ್ಕಂತನ ಬಂದೀನಿ. ದೊಡ್ಡರ್ ಮಾತಿಗೆ ಸುಮ್ನಾಗಿದ್ದೆ. ಆದ್ರ ನಿನ್ ಮಗ ಇನ್ನೊಬ್ಬಕಿನ ಇಟ್ಕಂದಾನ ಅಂತ ಗೊತ್ತಿರ್ಲಿಲ್ಲ. ಅವಳು ಕೂಗಿ ಹೇಳಿದಾಗ ಸುಜಾತಳಿಗೆ ಕಮಲಿಯನ್ನು ಕೊಂದು ಬಿಡುವಷ್ಟು ಕೋಪ.
ಅತ್ತ ಸೇರಿದ್ದ ಜನರಲ್ಲಿ ತಲೆಗೊಂದು ಮಾತು ಶುರುವಾಗಿತ್ತು. ರಾಮನಿಗಿಂತ ಹೆಚ್ಚಾಗಿ ಶಾಂತಿಯ ಚಾರಿತ್ರ್ಯವದೇ ಅಧಿಕವಾಗಿತ್ತಲ್ಲಿ. ಈಕಿ ಗಂಡ್ಸತ್ತಕ್ಕೆಲ್ಲ ಬರಗೆಟ್ಟಕ್ಕೆದಾಳ. ಊರಾಗಿನ ಗಂಡ್ಸ್ರು ಹಾಳಾಗೋದು ಇಂಥ ದರಿದ್ರ ಹೆಂಗ್ಸ್ರಿಂದನ. ಹೆಂಗ್ ನಿಂತಾಳ್ ನೋಡು ಮಾನ್ಗೆಟ್ಟ ಹೆಂಗ್ಸು. ಸಾಲು ಬೈಗುಳಗಳು ಮುಂದುವರೆದಿತ್ತು. ಕೇಳುವಷ್ಟು ಕೇಳಿದ ನಾಗಪ್ಪನಿಗೆ ಸೊಸೆಯ ಬಗ್ಗೆ ಜನರಾಡುವ ಮಾತುಗಳನ್ನು ಅರಗಿಸಿಕೊಳ್ಳಲಾಗಲಿಲ್ಲ. ಅವಳ ಗಂಡ ಸತ್ತಾಗ ಪುಟ್ಟ ಶಾಂತಿ ಎದುರಿಸಿದ ಕಷ್ಟ ಕಣ್ಣಾರೆ ಕಂಡಿದ್ದ ನಾಗಪ್ಪ ಆ ಸನ್ನಿವೇಶ ಪುನರಾವರ್ತಿಸುವುದು ಸಹಿಸದಾದ. ಕಣ್ಣೆತ್ತಿ ತಂಗಿ ಸಾವಿತ್ರಿ ಕಡೆ ನೋಡಿದರೆ ಅವಳದು ನಿಲ್ಲದ ಕಣ್ಣೀರು. ಇನ್ನು ಒಳಹೋಗಿದ್ದ ಬಸಪ್ಪನ ಸ್ಥಿತಿಯ ಕುರಿತು ಚಿಂತಿಸಿದ ನಾಗಪ್ಪ, ಸಾಕ್ ನಿಲ್ಸಿ ಎಂದು ಗರ್ಜಿಸಿದರು. ನನ್ ಮಗ ಹುಟ್ಟ ಕಳ್ಳನ್ ಮಗ ಇರ್ಬೋದು, ಆದ್ರ ಇಂಥ ಹೊಲ್ಸ್ ಕೆಲಸ ಮಾಡನಲ್ಲ. ಆಟ್ ನಂಬ್ಕಿ ನನಗೈತಿ. ಲಗ್ನಾಗ ಹುಡುಗಿನ ನಮ್ಮ ಹುಡುಗನ್ ಬ್ಯಾಡ ಅಂದ್ಮ್ಯಾಲ ಮತ್ತೇನೈತಿ? ನಾನು ಈಗಿಂದೀಗ ಈ ಸಂಬಂಧ ಮುರಿಯಾಕತ್ತೇನಿ. ನಿಂಗಣ್ಣ ಆತನ ಮಗಳಿಗೆ ಬ್ಯಾರೆ ಮದ್ವಿ ಮಾಡಾಕ ನಂದೇನ್ ಅಡ್ಡಿ ಇಲ್ಲ. ಆದ್ರ ನನ್ನ ಸೊಸಿ ಶಾಂತಿ ಮ್ಯಾಲ ಬಂದಿರೋ ಮಾತಿಗೆ ನಾ ಬ್ಯಾರೆ ನಿರ್ಧಾರ ತಗಂಡೀನಿ. ನಾಗಪ್ಪನ ಕೊನೆ ಮಾತು ಕಮಲಿ ಸೇರಿದಂತೆ ಎಲ್ಲರ ಕಿವಿಯನ್ನು ನೆಟ್ಟಗೆ ಮಾಡಿತು. ಗುಸುಗುಸು ನಿಂತು ಎಲ್ಲರ ನೋಟವೂ ಸಹ ನಾಗಪ್ಪನ ಕಡೆ ಸರಿಯಿತು. ಇತ್ತ ರಾಮ ಹಾಗೂ ಶಾಂತಿಯ ಎದೆಯೊಳಗೆ ಭತ್ತ ಕುಟ್ಟಿದ ಅನುಭವ. ನನ್ನ ಎರಡೂ ಮಕ್ಕಳನ್ನ ನೀವ್ಯಾರು ನಂಬದ್ ಬೇಡ. ಶಾಂತಿ ಜೊತೆಗೆ ರಾಮ್ ಹಳ್ದ ಸಿಕ್ಕನ ಅನ್ನೋ ಒಂದ ಒಂದ್ ಕಾರಣ ತಗಂದು ಈ ದಂದ್ಲಿ ಎಬ್ಸಿರಲ್ಲ. ಈಗ ನಾನು ಹೇಳಕತ್ತೀನಿ, ಕಮಲಿ ಮತ್ತು ರಾಮನ್ ಲಗ್ನಾಗ ಜಾಗದಾಗ ನಾನು ರಾಮ ಮತ್ತು ಶಾಂತಿನ ಲಗ್ನ ಮಾಡ್ತೇನೆ. ಅದು ಯಾವನ್ ಬಂದು ತಡಿತೀರ ತಡಿರ್ಲೆ ನನ್ನ ಮಕ್ಕಳ. ತನ್ನ ನಿರ್ಧಾರ ತಿಳಿಸಿದ ನಾಗಪ್ಪ ದಂಗೆ ಏಳಲಿರುವ ಬಾಯಿ ಮುಚ್ಚಿಸಿದ. ಸುಜಾತ, ಮುನಿಯಮ್ಮ, ಸುಚಿತ್ರ ಎಲ್ಲರೂ ಬಿಟ್ಟ ಕಣ್ಣು ಮತ್ತೆ ಮುಚ್ಚಲು ಮರೆತರು. ಶಾಂತಿ ಕಂಡರೆ ಮೂಗು ಮುರಿಯುವವರು ಅವರು. ಈಗ ಅವಳನ್ನೇ ಮನೆ ಸೊಸೆ ಮಾಡಿಕೊಳ್ಳುವುದೆಂದರೆ ಅದು ಅವರಿಗೆ ಸಹಿಸದ ಸಂಕಟ. ನಾವಲ್ಲೇ ಆ ಗಂಡಸತ್ತಕಿನ ಲಗ್ನ ಆಗಕ ಕಿರುಚಿಬಿಟ್ಟ ರಾಮ. ಮಾವನ ನಿರ್ಧಾರಕ್ಕೆ ದಿಗ್ಭ್ರಾಂತಳಾಗಿ ನಿಂತಿದ್ದ ಶಾಂತಿ ರಾಮನ ಕೂಗಿಗೆ ಕಣ್ಣು ತುಂಬಿಕೊಂಡಳು. ಬೆಂಕಿಯಿಂದ ಬಾಣಲೆಗೆ ಎಂಬಂತಾಯಿತು ಅವಳ ಸ್ಥಿತಿ. ಇತ್ತ ಮಾ ರಾಮನ ಮಾತಿಗೆ ಸಿಟ್ಟಿಗೆದ್ದ ನಾಗಪ್ಪ ಕೈಗೆ ಸಿಕ್ಕ ಬಡಿಗೆಯನ್ನೆತ್ತಿಕೊಂಡು ರಾಮನ ಕಡೆ ನಡೆದ. ಯಾರ್ಲೆ ಗಂಡಸತ್ತಕಿ? ಆ ತಾಯಿ ಬೇಕಂತ ಕೊಂದಳೇನೋ ಅವನ್ನ? ಅವನ ಆಯಸ್ ಮುಗ್ದಿತ್ತು ಹೋದ. ಅದಕ್ಕೆ ನಮ್ಮನೆ ಹುಡುಗಿ ಜೀವನ ಯಾಕೆ ಹಾಳು ಮಾಡಲಿ? ಖರೆ ಹೇಳ್ಬೇಕಂದ್ರ ನಂಗೆ ಕಮಲಿ ಕೂಡ ನಿನ್ನ ಲಗ್ನ ಮಾಡೋದು ಇಷ್ಟನೇ ಇರಲಿಲ್ಲ. ನಿನ್ನ ಅವ್ವನ ಒತ್ತಾಯಕ್ಕೆ ಹ್ಞೂ ಅಂದದಾಟ. ಈಗ ನಾನೇನು ಹೇಳೇನಿ ಅದ ಕಡೆ ಮಾತೈತಿ. ಇದ್ರಾಗ ಯಾರ ಮಾತು ಕೇಳವಲ್ಲ ನಾ ಎಂದ ನಾಗಪ್ಪ ಒಮ್ಮೆ ಸುಜಾತ ಹಾಗೂ ಇನ್ನೊಮ್ಮೆ ಸುಚಿತ್ರ ಕಡೆ ನೋಟ ಬೀರಿದ.
ಏನು ಮಾತನಾಡುವುದೆಂದೇ ತಿಳಿಯದ ಸಾವಿತ್ರಿ ಅಣ್ಣನ ನಿರ್ಧಾರಕ್ಕೆ ತಲೆ ತಗ್ಗಿಸಿ ನಿಂತರೆ ಸುಜಾತ ಬಾಲ ತುಳಿದ ಹಾವಿನಂತೆ ಬುಸುಗುಡುತ್ತಿದ್ದಳು. ಅಪ್ಪ ಹೊಡೆಯುವರೆಂದು ದೂರ ಹೋಗಿ ನಿಂತಿದ್ದ ರಾಮನಿಗೆ ಶಾಂತಿಯನ್ನು ಮದುವೆಯಾಗಬೇಕೆಂಬ ಚಿಂತೆ ಒಂದೆಡೆಯಾದರೆ, ಇಷ್ಟಪಟ್ಟ ಕಮಲಿ ತನ್ನನ್ನು ನಿರಾಕರಿಸಿದಳೆಂಬ ನೋವು ಮತ್ತೊಂದೆಡೆ. ಹತಾಶೆಗೊಳಗಾದವನು ತನ್ನ ಮದುವೆ ನಿಲ್ಲಲು ಶಾಂತಿಯೇ ಕಾರಣ ಎಂದು ನಿರ್ಧರಿಸಿಬಿಟ್ಟ. ಹಬ್ಬ ಮುಗಿದಿತ್ತು. ಕಮಲಿ ಹಾಗೂ ಅವಳ ಊರಿನವರು ವಾಪಸಾಗಿದ್ದರು. ಬಾಯಿಗೆ ಬಂದಂತೆ ಮಾತನಾಡಿದ ಜನಗಳು ಹೊಟ್ಟೆಗೆ ಕಡಿಮೆ ಮಾಡಿಕೊಳ್ಳದಂತೆ ಊಟ ಮಾಡಿ ಹೋಗಿದ್ದರು. ನಾಗಪ್ಪನ ನಿರ್ಧಾರ ಬಸಪ್ಪನ ಕಿವಿಗೂ ತಲುಪಿತ್ತು. ಏನು ಹೇಳುವುದೆಂದು ತಿಳಿಯದೆ ಮೌನಕ್ಕೆ ಜಾರಿಬಿಟ್ಟ ಬಸಪ್ಪ. ಬೇಡವೆಂದರೆ ಮಗಳ ಜೀವನ ಹಾಳು, ಬೇಕೆಂದರೆ ರಾಮನ ಜೀವನ ಹಾಳು. ಇಕ್ಕಟ್ಟಿನ ಪರಿಸ್ಥಿತಿ ಬಂದೊದಗಿತ್ತವರಿಗೆ. ಇಳಿ ಸಂಜೆಯ ಹೊತ್ತಿಗೆ ಮನೆ ದೀಪ ಹತ್ತಿಸಿದ ಶಾಂತಿ ನಿಧಾನವಾಗಿ ಬಾಗಿಲಿನಿಂದ ಇಣುಕಿ ನೋಡಿದಳು. ಮಾತಂಗಿದೇವರ ಕಟ್ಟೆ ಮೇಲೆ ಮಾವ ಒಬ್ಬರೇ ಕುಳಿತಿರುವುದು ನೋಡಿದವಳು ಮೆಲ್ಲನೆ ಒಂದೊಂದೇ ಹೆಜ್ಜೆ ಇಡುತ್ತಾ ಅವರ ಬಳಿ ಬಂದಳು. ಗಾಢ ಯೋಚನೆಯಲ್ಲಿದ್ದ ನಾಗಪ್ಪ ಸೊಸೆ ಪಕ್ಕ ಬಂದು ನಿಲ್ಲುತ್ತಲೇ ಇಹಲೋಕಕ್ಕೆ ಬಂದಿದ್ದರು. ಮಾವ, ನಿಮ್ಮತ್ರ ಮಾತಾಡ್ಬೇಕು. ಸಹಜವಾಗಿ ಕೇಳಿದಳು. ಯಾಕ್ ತಾಯಿ, ಏನಾತು? ಏನಿಲ್ಲ ಮಾವ, ರಾಮ ಹೇಳ್ತಿರೋದು ಸರಿಯಾಗಿದೆ. ನಾನೊಬ್ಳು ವಿಧವೆ, ಗಂಡ ಸತ್ತ ಹೆಂಗಸನ್ನ ಮದ್ವೆ ಆಗು ಅಂದ್ರೆ ಅವನಿಗೂ ಬೇಜಾರಾಗದಿರುತ್ತಾ? ಅದೂ ಅಲ್ಲದೆ ಈ ಮದ್ವೆ ನಂಗೂ ಇಷ್ಟ ಇಲ್ಲ. ನನ್ನಿಂದ ಈಗಾಗ್ಲೇ ಒಂದ್ ಮನೆ ದೀಪ ಆರಿದೆ. ಮತ್ತೆ ಅದೇ ತಪ್ಪು ಮಾಡಲ್ಲ. ವಿಷಯ ಇಲ್ಲಿಗೆ ಬಿಟ್ಟು ಬೇರೆ ಕಡೆ ಹೆಣ್ಣು ನೋಡಿ ರಾಮನ್ ಮದ್ವೆ ಮಾಡಿ. ಸಮಾಧಾನದಲ್ಲಿ ತಿಳಿ ಹೇಳುವ ಪ್ರಯತ್ನ ಮಾಡಿದಳು. ಬ್ಯಾರೆ ಹೆಣ್ಣು ನೋಡೋದು ದೊಡ್ಡ ವಿಚಾರ ಅಲ್ಲವ್ವ. ನಾಳೆ ಹೆಣ್ಣಿನ ಕಡೇರು ವಿಚಾರ್ಸಿ ಹೋಗಕ್ ಬಂದಾಗ ಇದ ಊರಿನ ಜನ ಇವತ್ ನಡ್ದಿರೋ ಘಟನೆ ಹೇಳಲ್ಲ ಅಂತ ಹೆಂಗ್ ಹೇಳ್ತೀನಿ? ನೀ ಹುಟ್ದಾಗ್ಲೇ ರಾಮನ್ ಕೊಟ್ಟು ಮದ್ವಿ ಮಾಡ್ಬೇಕು ಅನ್ನೋ ಕನ್ಸಿತ್ತು ನಂಗ. ಅವತ್ತು ನಿಮ್ಮಪ್ಪ ಹಾಳು ಮಾಡ್ಬಿಟ್ಟ. ಮತ್ತ ಅದ ತಪ್ಪು ನೀ ಮಾಡ್ಬೇಡ. ನಮ್ಮ ರಾಮನ್ ಸುಧಾರ್ಸಕ ನೀನ ಸರಿ ತಾಯಿ. ಈ ಮಾವನ ಆಸೆನ ಒಲ್ಲೆ ಅನ್ಬೇಡವ್ವ. ಗೊತ್ತೈತಿ ನಿಂಗ್ ಭಾಳ ಕಷ್ಟಾಕತಿ ಅಂತ. ಆದ್ರ ನಿನ್ನ ರಾಮನ್ ಮರ್ಯಾದೆ ಉಳ್ಸಕ್ ಬ್ಯಾರೆ ದಾರಿ ಕಾಣ್ವಲ್ದು. ರಾಮ್ ಸರಿ ಹೋಕ್ಕನ, ನೀ ಜಾಸ್ತಿ ಕಾಳಜಿ ಮಾಡ್ಬೇಡ. ಮಮತೆಯ ಮಾತುಗಳು ಶಾಂತಿಯ ಬಾಯಿ ಮುಚ್ಚಿಸಿಬಿಟ್ಟವು. ತನ್ನ ಬಗ್ಗೆ ಅಷ್ಟೊಂದು ಯೋಚಿಸುವ ಮಾವನೊಂದಿಗೆ ವಾದಕ್ಕಿಳಿಯಲು ಮನಸ್ಸಾಗಲಿಲ್ಲ. ಎಂಟು ದಿನಗಳ ಅಂತರದಲ್ಲಿದ್ದ ಮದುವೆಗೆ ತಯಾರಿ ಜೋರಾಗಿಯೇ ನಡೆದಿತ್ತು. ಎಲ್ಲರ ಮನೆಯಲ್ಲೂ ಚಿಮಣಿ ಬೆಳಕು ಹತ್ತಿರುವುದು ಗಮನಿಸಿದ ನಾಗಪ್ಪ, ಶಾಂತಿ, ಮನಿಗೋಗು, ಬಾಳ್ ಕಾಳಜಿ ಮಾಡ್ಬೇಡ. ಅವಳ ತಲೆ ಸವರಿದಾಗ ಸುಮ್ಮನೆ ಹೊರಟು ಹೋದಳು ಶಾಂತಿ. ಮನೆಯಲ್ಲಿ ಮೂರು ಜನರಿದ್ದರೂ ಸಹ ಅಲ್ಲಿ ನೆಲೆಯೂರಿದೆ ಗಾಢ ಮೌನ. ಸಾವಿತ್ರಿ ಮೂಲೆ ಹಿಡಿದು ಕುಳಿತಿದ್ದರೆ ಬಸಪ್ಪ ಮಲಗಿದಂತೆ ನಟಿಸುತ್ತಿದ್ದಾರೆ. ಶಾಂತಿಗೆ ಏನು ಮಾಡುವುದೆಂದೇ ತೋಚುತ್ತಿಲ್ಲ. ಒಮ್ಮೊಮ್ಮೆ ಮಾವ ಹಠ ಮಾಡುತ್ತಿದ್ದಾರೆ ಅನ್ನಿಸುತ್ತಿತ್ತು. ತಮ್ಮನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದ ಕಮಲಿಯನ್ನು ಕೊಂದು ಬಿಡುವಷ್ಟು ಕೋಪ ಉಕ್ಕಿ ಬರುತ್ತಿತ್ತು. ಆ ಕಡೆ ರಾಮನ ಮನೆಯಿಂದ ಹೆಂಗಸರ ಗಲಾಟೆ ಕೇಳಿ ಬಂದರೂ ಇಲ್ಲಿ ಯಾರ ನಡುವೆಯೂ ಮಾತಿಲ್ಲ. ನಿನ್ನ ಒಪ್ಪಿಗೆ ಯಾವನ್ ಕೇಳಕತ್ತೇನ? ಮುಚ್ಕ್ಯಂಡ್ ತಾಳಿ ಕಟ್ ಅಂದ್ರ ಕಟ್ಬೇಕಷ್ಟೇ.
ಆ ತಾಯಿ ಗಂಡ ಸತ್ತಕಿ ಅಂತ ನೀನ ಹಂಗಸ್ತೀಯಲ್ಲ, ಈಗ ನೀನ ಆಕಿಗೆ ಬಾಳ್ ಕೊಡ್ಬೇಕು. ಮದ್ವಿ ಮುಗಿಯೋ ತನಕ ಶಾಂತಿಗೇನಾರ ಅನ್ನದು ಆಡೋದು ಮಾಡ್ದಿ ನೀನ್ ಹುಡ್ಸಿಲ್ಲ ಅನ್ಕತನಿ. ನಿಂಗ್ ಮದ್ವಿ ಅಂತಂದ್ರ ಅದು ಶಾಂತಿ ಕೂಡ ಮಾತ್ರ. ಅಬ್ಬರಿಸಿದ ನಾಗಪ್ಪನ ಮಾತುಗಳು ಎದುರಿದ್ದ ಮನೆಯ ತನಕ ಕೇಳುತ್ತಿತ್ತು. ತಂದೆಗೆ ಹೆದರುವ ರಾಮ ಮುಂದೆಯೂ ಮಾತನಾಡಲಿಲ್ಲ. ಆದರೆ ಶಾಂತಿಯ ಮೇಲಿನ ದ್ವೇಷ ಇನ್ನಷ್ಟು ಹೆಚ್ಚಾಯಿತು. ಅವಳಿಂದಲೇ ಮದುವೆ ನಿಂತಿರುವುದು ಎಂಬ ಅವನ ಭ್ರಮೆಯನ್ನು ನಿಜವೆಂದು ತನ್ನೊಳಗೇ ಬಿಂಬಿಸತೊಡಗಿದ. ಅತ್ತ ಯಾವುದೇ ಚಿಂತೆಯಿಲ್ಲದೆ ಸಾಗುತ್ತಿದೆ ಮದುವೆ ತಯಾರಿ. ಹಸೆ ಏರುವಳೇ ಶಾಂತಿ? ಕಾದು ನೋಡಬೇಕಷ್ಟೆ.